ಹಾಯ್, ನಮಸ್ಕಾರ. allinoneanukarna channelಗೆ ಸ್ವಾಗತ. ಈ ದಿನ ತುಂಬಾ ರುಚಿಯಾದಂಥ, ಬೇಕರಿಗಳಲ್ಲಿ ಸಿಗೋದಕ್ಕಿಂತ ತುಂಬಾ ರುಚಿಯಾಗಿ ಮನೆಯಲ್ಲೇ ಸುಲಭವಾಗಿ ಮಾಡಿಕೊಳ್ಳುವ ಅವರೆಬೇಳೆ ಅವಲಕ್ಕಿ ಮಿಕ್ಸರ್ ಮಾಡುವ ವಿಧಾನ ನೋಡೋಣ. ನಾನು ಅವರೆಬೇಳೆನ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಅದನ್ನು ತೆಗೆದು ಒಂದೆರಡು ಮೂರು ಗಂಟೆ ಹೊತ್ತು ಫ್ರಿಜ್ಜಿಂದ ತೆಗೆದಿದ ತಕ್ಷಣ ಹಾಗೆ ಕರಿಬಾರ್ದು. ಒಂದೆರಡು ಮೂರು ಗಂಟೆ ಹೊತ್ತು ಈಚೆ ಇಟ್ಟಿರಬೇಕು. ಅದನ್ನೊಂದೆರಡು ಸಲ ತೊಳೆದ್ಬಿಟ್ಟು ನೀರೆಲ್ಲ ಬಸಿದ್ಬಿಟ್ಟು ಒಂದು ದಪ್ಪ ಕಾಟನ್ ಬಟ್ಟೆ ಮೇಲೆ ಈ ರೀತಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು. ನೀರೆಲ್ಲ ಡ್ರೈ ಆದರೆ ಸಾಕು. ಈಗ ಒಂದು ಕಪ್ನಲ್ಲಿ ಒಂದು ಸ್ಪೂನಷ್ಟು ಉಪ್ಪು ಮತ್ತು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ರೆಡಿ ಮಾಡಿಟ್ಕೋಬೇಕು. ಆಮೇಲೆ ಬೇಳೆ ಕರಿಯುವಾಗ ಸ್ವಲ್ಪ ಸ್ವಲ್ಪನೇ ಉಪ್ಪು ನೀರನ್ನ ಸೇರಿಸ್ಕೊಂಡು ಕರಿದ್ಕೊಳ್ಬೇಕು. ಈಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಈಗ ಒಂದು ಬೇಳೆ ಹಾಕಿ ನೋಡಿದ್ರೆ ಈ ರೀತಿ ಚೆನ್ನಾಗಿ ಬೇಗ ತಕ್ಷಣ ಮೇಲಕ್ಕೆ ಬಂದರೆ ಎಣ್ಣೆ ಚೆನ್ನಾಗಿ ಕಾದಿದೆ ಎಂದರ್ಥ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಆಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಳೆನ ಕರಿದ್ಕೊಳ್ಬೇಕು. ಜಾಸ್ತಿ ಹೈ ಫ್ಲೇಮ್ ಇಟ್ಟು ಕರಿಬಾರ್ದು. ಈಗ ಬೇಳೆ ಹಾಕಿದೆ. ಬೇಳೆ ಹಾಕಿದ ತಕ್ಷಣ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಉಪ್ಪು ನೀರನ್ನು ಸೇರಿಸ್ಕೋಬೇಕು. ಉಪ್ಪು ನೀರು ಸೇರಿಸಿ ಈ ರೀತಿ ಕರಿಯೋದ್ರಿಂದ ಬೇಳೆಗೆ ಚೆನ್ನಾಗಿ ಉಪ್ಪು ಹಿಡ್ಕೊಳ್ಳುತ್ತೆ. ತುಂಬ ಉಪ್ಪು ಉಪ್ಪು ನೀರನ್ನು ಸೇರಿಸ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಉಪ್ಪು ನೀರನ್ನು ಸೇರಿಸ್ಕೋಬೇಕು. ಮತ್ತು ಒಗ್ಗರಣೆಗೆ ಬೇರೆ ಸ್ವಲ್ಪ ಉಪ್ಪು ಹಾಕ್ತೀವಿ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಕರಿದ್ಕೊಳ್ಬೇಕು. ಬೇಳೆನ ತುಂಬ ಜಾಸ್ತಿನೂ ಕರಿಬಾರ್ದು. ನೋಡಿ, ಅದು ಬೇಳೆ ಎಲ್ಲ ಚೆನ್ನಾಗಿ ಬೆಂದಮೇಲೆ ಬೇಳೆ ಎಲ್ಲ ಮೇಲಕ್ಕೆ ಬರುತ್ತೆ. ಎಲ್ಲ ಬೇಳೆನೂ ಮೇಲಕ್ಕೆ ಬಂದಾಗ ಆಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿರುತ್ತೆ. ಆಗ ತೆಗೆದುಬಿಡಬೇಕು. ಇನ್ನೂ ಸ್ವಲ್ಪ ಕಪ್ಪಕ್ಕಾಗೋದಕ್ಕೆ ಬಿಟ್ಟರೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಈಗ ಬೇಳೆ ಎಲ್ಲ ಕರ್ದ್ಕೊಂಡಿದ್ದಾಯಿತು. ಒಣಕೊಬ್ಬರಿನ ಸಣ್ಣ ಸಣ್ಣದಾಗಿ ತೆಳುವಾಗಿ ಕಟ್ ಮಾಡಿ ಅದನ್ನು ಎಣ್ಣೆಯಲ್ಲಿ ಕರ್ದ್ಕೊಳ್ತಾ ಇದ್ದೀನಿ. ಇದನ್ನು ಕರಿಯುವಾಗ ಫ್ಲೇಮ್ನ ಸಿಮ್ನಲ್ಲಿ ಇಟ್ಕೊಂಡು ಕರ್ದ್ಕೊಳ್ಬೇಕು. ತುಂಬ ಜಾಸ್ತಿ ಹೊತ್ತು ಬಿಡಬಾರ್ದು. ನೋಡಿ, ಇಷ್ಟು ಮಾತ್ರ ಆದರೆ ಸಾಕು. ತುಂಬ ಜಾಸ್ತಿ ಹೊತ್ತು ಬಿಟ್ಟರೆ ಕಪ್ಪಕ್ಕಾಗ್ಬಿಡುತ್ತೆ. ಈಗ ಕಡಲೆ ಬೀಜನ ಸೇರಿಸ್ತಾ ಇದ್ದೀನಿ. ಕಡಲೆ ಬೀಜ ಕರಿಯುವಾಗೂ ಅಷ್ಟೇ ಫ್ಲೇಮ್ನ ಸಿಮ್ನಲ್ಲಿ ಇಟ್ಕೊಂಡೆ ಕರ್ದ್ಕೊಳ್ಬೇಕು. ತುಂಬ ಹೈ ಫ್ಲೇಮ್ ಇಟ್ಟು ಕರೆದ್ರೆ ಬೇಗ ಕಪ್ಪಕ್ಕಾಗ್ಬಿಡುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಒಳಗಡೆ ಎಲ್ಲ ಸರಿಯಾಗಿ ಫ್ರೈ ಆಗಿರೋದಿಲ್ಲ. ಈಗ ಕಡಲೆ ಬೀಜನ ಕರೆದಿದ್ದಾಗಿದೆ, ಅದನ್ನು ಸಪ್ರೇಟಾಗಿ ತಗೋತಾ ಇದ್ದೀನಿ. ಈಗ ಒಂದು ಐದಾರು ಎಸಳಿನಷ್ಟು ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಆಗೋವರೆಗೂ ಫ್ರೈ ಮಾಡಿ ತಗೋಬೇಕು. ಎಲ್ಲ ಪದಾರ್ಥಗಳು ಕರೆದಿದ್ದಾದಮೇಲೆ ಕೊನೆಯಲ್ಲಿ ಅವಲಕ್ಕಿನ ಕರೆದ್ಕೊಳ್ಬೇಕು. ಯಾಕಂದರೆ ಎಣ್ಣೆನೂ ಸ್ವಲ್ಪ ಗಲೀಜಾಗುತ್ತೆ. ಮತ್ತು ಅವಲಕ್ಕಿ ಕರಿಯುವಾಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಕಡಿಮೆ ಫ್ಲೇಮಲ್ಲಿ ಕರಿಬಾರ್ದು, ಹೈ ಫ್ಲೇಮ್ ಇಟ್ಕೊಂಡು ಕರೆದ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಅವಲಕ್ಕಿ ಹಾಕ್ಕೊಂಡು ಕರೆದ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಹರಳುತ್ತೆ ಅವಲಕ್ಕಿ. ಆ ರೀತಿ ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಮತ್ತು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕರೆದ್ರೆ ಅವಲಕ್ಕಿ ಚೆನ್ನಾಗಿ ಹರಳ್ಕೊಳ್ಳುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅವಲಕ್ಕಿನ ಸೇರಿಸ್ಕೋಬೋದು. ಈಗ ಎಲ್ಲ ಕರೆದಿದ್ದಾಗಿದೆ. ಇದಕ್ಕೆ ಉಪ್ಪು ಖಾರ ಎಲ್ಲ ಸೇರಿಸ್ಬೇಕು. ಹಾಗೆ ಬೇಳೆ ಮೇಲೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೋದು, ಆವಾಗ ಸರಿಯಾಗಿ ಕೋಟಿಂಗ್ ಆಗೋದಿಲ್ಲ. ಅದಕ್ಕೋಸ್ಕರ ಅಗಲವಾಗಿರುವಂಥ ಬಾಣಲಿ ತೊಗೊಂಡು ಅದಕ್ಕೊಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸ್ಟವ್ ಆಫ್ ಮಾಡಿಬಿಡ್ಬೇಕು.
ಈಗ ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡಬಾರ್ದು. ಜಾಸ್ತಿ ಫ್ಲೇಮ್ ಇದ್ದರೆ ಒಣ ಖಾರದ ಪುಡಿ ಅರಿಶಿನ ಎಲ್ಲ ಕಪ್ಪಕ್ಕಾಗ್ಬಿಡುತ್ತೆ. ಅದಕ್ಕೆ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಈಗ ಕರಿದಿಟ್ಟಿದ್ದಂಥ ಬೇಳೆ, ಅವಲಕ್ಕಿ, ಕಡಲೆ ಬೀಜನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ರುಚಿ ನೋಡಿ ಉಪ್ಪು ಖಾರ ಏನಾದರೂ ಬೇಕಿದ್ದರೆ ಸೇರಿಸ್ಕೋಬೋದು. ಈಗ ತುಂಬಾ ರುಚಿಯಾದಂಥ ಅವರೇ ಬೇಳೆ ಮಿಕ್ಸರ್ ತಯಾರಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.